ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ. ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ನಮ್ಮ ವಿಡಿಯೋಕ್ಕೆ ಸ್ವಾಗತ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದರೆ ಈ ವಿಡಿಯೋದ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಯಬಹುದು. ಅನ್ನದಾತೋ ಸುಖಿನೋ ಭವತು.
ಈ ನಾಣ್ಣುಡಿಯನ್ನು ಏನಕ್ಕೆ ಹೇಳಿದ್ನಂದರೆ, ಇವತ್ತಿನ ವಿಡಿಯೋ ಆ ರೈತರದ್ದೇ ಆಗಿರುತ್ತೆ. ಹಾಗಾಗಿ ನಾನು ಆ ಒಂದು ನಾಣ್ಣುಡಿಯನ್ನು ಹೇಳಿಬಿಟ್ಟು ಪ್ರಾರಂಭ ಮಾಡ್ತೀನಿ. ಅದು ಏನಂದರೆ, ಇದೇನು ಗದ್ದೆ ಗೊತ್ತಿಲ್ಲದಿರೋರಿಗೆ ಏನಂತ ಗೊತ್ತಿರಲ್ಲ. ಈ ಗದ್ದೆ ಅಂದರೆ ಭತ್ತ ಬೆಳಿಲಿಕ್ಕೆ ತಯಾರಾದಂಥ
ಭೂಮಿನ ಗದ್ದೆ ಅಂತ ಹೇಳ್ತೀವಿ. ಅದರ ಹಿಂದಿನ ಶ್ರಮ ಏನು, ಭತ್ತ ಬೆಳೆಯುವ ರೀತಿ ನೀತಿ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿಸ್ತೇನೆ.
ಪ್ರಪ್ರಥಮವಾಗಿ ಈ ನಾಟಿ ಮಾಡೋ ಗದ್ದೆನ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಇದು ಯಾವ ರೀತಿ ರೆಡಿ ಮಾಡ್ಕೋಬೇಕಂದ್ರೆ,
ಈ ಗದ್ದೆನ ಮೊದಲು ಈ ಹದ ಮಾಡಿ, ಅನಂತರ ನೀರು ನಿಲ್ಲಿಸ್ಬಿಟ್ಟು ಈ ಹಸಿದು ಎಲೆ, ಕಡ್ಡಿ, ರೆಂಬೆ ಕೊಂಬೆಗಳನ್ನ ಕಟ್ ಮಾಡಿಬಿಟ್ಟು ಗಿಡದ ಮರಗಳಿಂದ ರೆಂಬೆ ಕೊಂಬೆಗಳನ್ನ ಕಟ್ ಮಾಡಿಕೊಂಡು ಈ ಒಂದು ಗದ್ದೆಗೆ ಹಾಕಿ ತುಳಿತಾರೆ. ತದನಂತರ ಆ ನೀರು ಇಟ್ಕೋಂಥ ಒಂದು ಆ ಸೊಪ್ಪು, ಆ ಕಡ್ಡಿಗಳಲ್ಲೆಲ್ಲನೂ ಕೊಳೆತು ಗೊಬ್ಬರ ಆಗಬೇಕು. ಈ ಥರ ಹದ ಮಾಡಿರೋ ಗದ್ದೆಗೆ ಈ ಮೊಳಕೆ, ಭತ್ತದ ಮೊಳಕೆ ಅದು ಹೇಗೆ ಮಾಡೋದು? ಒಂದು ಚೀಲದಲ್ಲಿ ತುಂಬಿ ನೀರಲ್ಲಿ ಮುಳುಗಿಸಿಡ್ತಾರೆ. ಅದು ಮೊಳಕೆ ಬಂದ ನಂತರ ಅದನ್ನು ಏನು ಮಾಡ್ತಾರೆ, ತಗೊಂಡು ಈಗ ಒಂದು ಮೂಲೆಯಲ್ಲಿ ಸುಮ್ಮನೆ ಯಥೇಚ್ಛವಾಗಿ ದಪ್ಪವಾಗಿ ಹಾಕಿರ್ತಾರೆ, ತೆಳುವಾಗಿ ಹಾಕಲ್ಲ. ಅದು ಒಂದು ಗೆಣ್ಣಷ್ಟು ಉದ್ದ ಆದ ನಂತರ ಅದನ್ನು ಭೂಮಿಯಿಂದ ತೆಗಿತಾರೆ. ಸೊಪ್ಪು ಕಟ್ಟಿದಂಗೆ ಕಟ್ತಾರೆ. ಕಟ್ಟಿದ ನಂತರ ಈ ಗದ್ದೆ ತುಂಬ ನಾಟಿ ಮಾಡಲಿಕ್ಕೆ ತಯಾರಾದಂಥ ಗದ್ದೆಗೆ ಆ ಪೈರನ್ನ ಕಿತ್ಬಿಟ್ಟು ಸೊಪ್ಪು ಹೇಗೆ ಕಟ್ಟು ಕಟ್ತಾರೋ ಆ ರೀತಿಯಾಗಿ ಈ ಪೈರನ್ನು ಕಟ್ಟು ಕಟ್ಟಿಬಿಟ್ಟು ಆ ನಾಟಿ ಮಾಡೋ ಗದ್ದೆಗೆ ನೋಡಿ ಅಲ್ಲೊಂದು ಅಲ್ಲೊಂದು ಹಾಕಿರ್ತಾರೆ. ಆಗ ನಾಟಿ ಮಾಡೋರು ಆ ಕಟ್ಟನ್ನು ತಗೊಂಡು ಒಂದೊಂದೇ ಪೈರನ್ನು
ಹೆಬ್ಬೆಟ್ಟು, ತೋರ್ಬೆರಳು, ಮಧ್ಯದ ಬೆರಳು, ಈ ಮೂರು ಬೆರಳನ್ನು ಉಪಯೋಗಿಸ್ಕೊಂಡು ಭತ್ತದ ಪೈರನ್ನು ನಾಟಿ ಮಾಡ್ತಾರೆ.
ಭತ್ತ ಮಾಡಿದ ನಂತರ ಭತ್ತದ ತಳಿಯ ಅನುಸಾರವಾಗಿ ಬೆಳೆ 3.5 ತಿಂಗಳು ಅಥವಾ 4 ತಿಂಗಳಲ್ಲಿ ಬೆಳೆ. ಅಲ್ಲಿಯ ತನಕ ನೀರು, ಗೊಬ್ಬರವನ್ನು ಪೋಷಣೆ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತೆ. ಜೈ ಜವಾನ್, ಜೈ ಕಿಸಾನ್.
ನಂತರ ಚಾಮರಾಜನಗರ ಕಡೆಯಿಂದ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗೋಣ.
TR Hills forest check post
ಮಾರ್ಗವಾಗಿ ಬೆಳಗಿರಿ ರಂಗನ ಬೆಟ್ಟಕ್ಕೆ
ಹೋದೆವು. ಕಾಡಿನ ಮಧ್ಯದ ದಾರಿಯಲ್ಲಿ ಸಾಗಬೇಕು.
ನಾವು ಈ ಕಾಡಿನ ದಾರಿಯಲ್ಲಿ ಪ್ರಾಣಿಗಳನ್ನು ನೋಡುತ್ತಾ ಮುಂದೆ ಸಾಗಿದೆವು.
ಇಲ್ಲಿ ಶಾಲೆ ಇದು ಕಾಣಿಸ್ತಾ ಇರೋದು. ಅಲ್ಲಿ ವಾಸವಾಗಿರ್ತಕ್ಕಂಥ ಸೋಲಿಗರ ಮಕ್ಕಳಿಗೆ ಪಾಠ ಪ್ರವಚನ ಈ ಶಾಲೆಯಲ್ಲಿ ನಡೆಯುತ್ತೆ.
ಸೋಲಿಗರ ಮಕ್ಕಳು ಜ್ಞಾನದಿಂದ ಹೊರ ಉಳಿಬಾರ್ದು ಅಂತ ಹೇಳಿ ಬಹಳ ಉತ್ತಮವಾದ ಈ ಸೋಲಿಗರ ಜನರ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಗೆ ದೇವಸ್ಥಾನಕ್ಕೆ ಮುಂದೆ ಸಾಗಬೇಕು.
ಆಗಸದಲ್ಲಿ ಚಂದ್ರನ ದರ್ಶನ, ಕಾಡಿನ ಮಧ್ಯದಲ್ಲಿ ಪೂರ್ಣ ಚಂದ್ರನ ದರ್ಶನ.
ಇದು ದೇವಸ್ಥಾನದ ಹತ್ತಿರದ ಸ್ಕೂಲ್. ಇದು ಕಾಡಿನ ಸೊಬಗನ್ನು ನೋಡುತ್ತಾ ದೇವಸ್ಥಾನಕ್ಕೆ ಬಂದೆವು. ಬೆಳಗಿರಿ ರಂಗನ ಬೆಟ್ಟ ದೇವಸ್ಥಾನ ಬಂತು. ಈ ಮೆಟ್ಲತ್ತಿ ಹೋದರೆ ನಮಗೆ ದೇವಸ್ಥಾನ ಸಿಗುತ್ತೆ. ಮೆಟ್ಲು ಹತ್ತಕ್ಕಿಂತ ಮೊದಲೇ ಅಲ್ಲಿ ಧೂಪ ಕೊಡ್ತಾರೆ. ಧೂಪ ಹಾಕಿ ಕೈ ಮುಗಿದು ಮೆಟ್ಲು ಹತ್ತಬೇಕು. ನೋಡಿ, ದೇವಸ್ಥಾನದ ರಾಜಗೋಪುರ ಬಹಳ ಎತ್ತರವಾಗಿ, ಬಹಳ ಸುಂದರವಾಗಿ, ಬಹಳ ಚೆನ್ನಾಗಿದೆ.
ಬೃಹದಾಕಾರವಾಗಿ
ಸುತ್ತ ದೇವಸ್ಥಾನ ನೋಡಿ, ಈ ತರ ಇದೆ ಒಳಗಡೆ ದೇವಸ್ಥಾನ. ದ್ವಾರ ಬಾಗಿಲು ಎತ್ತರವಾಗಿ, ಅಗಲವಾಗಿ, ದೊಡ್ಡದಾಗಿದೆ. ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರ ನೋಡಿ, ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದೆ. ದೇವಸ್ಥಾನದ ಪಕ್ಕದಲ್ಲಿ ಈ ಒಂದು ಸ್ಥಳದಲ್ಲಿ ನಿಂತು ನೋಡಿದರೆ ಬೆಟ್ಟ ಗುಡ್ಡಗಳು ಒಳ್ಳೆ ರಮಣೀಯವಾಗಿ ಕಾಣಿಸುತ್ತೆ, ಒಳ್ಳೆ ಸುಂದರವಾಗಿ ಕಾಣಿಸುತ್ತೆ, ಅದ್ಭುತವಾಗಿ ಇರುತ್ತೆ. ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲದಲ್ಲೇ ನೀರು. ಈ ಕಾಡಿನ ಸೊಬಗಿನ ಐಸಿರಿಯನ್ನು ನೋಡುತ್ತಾ
ವಿಹಂಗಮಯ ನೋಟ, ವಿಶಿಷ್ಟ ಅನುಭವ. ಸುಂದರ ಐಸಿರಿಯನ್ನು ನೋಡುತ್ತಾ ಮುಂದೆ ಸಾಗಿದೆವು.
ನೋಡಿ, ಎಲ್ಲ ಹಿಮದಿಂದ ಕೂಡಿರೋ ಥರ ಕಾಣಿಸ್ತಾ ಇದೆ.
ಮುಂದೆ ಸಾಗಿದೆವು.
ಯಳಂದೂರು ಮಾರ್ಗವಾಗಿ ಮದ್ದೂರು ರೋಡ್ಗೆ
ತಲುಪಿದೆವು.
ಆಗ ಸಂಜೆ ಸಮಯ ಆಗಿತ್ತು. ಆಕಾಶದಲ್ಲಿ ಸೂರ್ಯ ಮುಳುಗುವ ಸಮಯ.
ಸೂರ್ಯ ಮುಳುಗೋದನ್ನು ಆಕಾಶದಲ್ಲಿ ಬಲು ಬಹಳ ಸುಂದರವಾಗಿ ಕಾಣಿಸುತ್ತೆ. ಆ ಒಂದು ಸುಂದರವಾದ ನೋಟವನ್ನು ನಾನು ಮೊಬೈಲಲ್ಲಿ ಸೆರೆ ಹಿಡಿದಿದ್ದೇನೆ. ನೋಡಬಹುದು ನೀವು ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಇಡೀ ಆಕಾಶನೇ ಒಂದು ರೀತಿಯಾಗಿ ರೆಡ್ ಕಲರ್ ಆವೃತವಾಗಿದೆ. ಪ್ರಕೃತಿ ದತ್ತವಾದ ನೋಟ, ಬಹಳ ಸುಂದರ ರಮಣೀಯವಾದ ನೋಟ.
ಬೆಳಗಿನ ರಂಗನ ಬೆಟ್ಟ ನೋಡಿದ ನಂತರ ಈ ಸೂರ್ಯ ಅಸ್ತದ ಸೊಬಗನ್ನು ನೋಡುತ್ತಾ ಕೆಂಗಲ್ಲ ಹನುಮಂತರಾಯನ ದೇವಸ್ಥಾನಕ್ಕೆ ಭೇಟಿ ನೀಡಿದೆವು, ದರ್ಶನ ಮಾಡಿದೆವು. ತುಂಬ ಚೆನ್ನಾಗಿ ದರ್ಶನ ಆಯಿತು.
ವಿಶಾಲವಾದ ದೇವಸ್ಥಾನ, ವಿಶಾಲವಾದ ದೇವಸ್ಥಾನದ ಮುಂದೆ ಅಂಗಳ.
ಸ್ವಾಮಿ ಆಂಜನೇಯನ ದರ್ಶನವನ್ನು ಪಡೆದು ಬೆಂಗಳೂರಿಗೆ ತೆರಳಿದೆವು. ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.
ಸರ್ವ ಜನ ಸುಖಿನೋ ಭವತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.